ಶಾಲೆಗಳಿಗೆ ಬಾಂಬ್ ಬೆದರಿಕೆ ಮೇಲ್ ಬಂತು ಸರ್, ಎಲ್ಲ ಆತಂಕಕ್ಕೊಳಗಾಗಿದ್ದಾರೆ ಸರ್.
ಆಗಲ್ಲ ಆಗಲ್ಲ ಆಗಲ್ಲ.
ಮೈಕ್ ಡೌನ್ ಮಾಡಿ ಎಲ್ಲ.
ಈ ಹಿಂದೆಯೂ ಕೂಡ ಬೆಂಗಳೂರಿನಲ್ಲಿ ಮತ್ತು ರಾಜ್ಯದ ಅನೇಕ ಕಡೆ ಬಾಂಬ್ ಇಟ್ಟಿದ್ದೇವೆ ಅಂತ ಹೇಳಿ ಕರೆಗಳು ಬಂದಿದ್ದು, ಮೇಲ್ ಬಂದಿದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೇನೆ.
ಗ್ಯಾರಂಟಿ ಲೋಗೋ ಡೌನ್.
ಅದೇ ರೀತಿ ಈಗಲೂ ಕೂಡ ಬಂದಿರತಕ್ಕಂಥದ್ದನ್ನು ನಾವು ವೆರಿಫೈ ಮಾಡ್ತೇವೆ. ಎಲ್ಲ ಶಾಲೆಗಳು ಯಾವುದ್ಯಾವುದಕ್ಕೆ ಶಾಲೆಗಳಿಗೆ ಕರೆ ಬಂದಿದೆ, ಮೇಲ್ ಬಂದಿದೆ, ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಯಾವುದನ್ನು ನಾವು ಲಘುವಾಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಯಾವ ಶಾಲೆಯಲ್ಲಿ ನಿಜವಾಗೂ ಅಂಥ ಘಟನೆ ನಡೆದಿದೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲವನ್ನು ವೆರಿಫೈ ಮಾಡ್ತಾರೆ, ಶುರು ಮಾಡ್ತಾರೆ.
ತಪಾಸಣೆ ಆಗ್ತಿದೆಯಾ ಸರ್? ಆ ಥರದ್ದು ಶುರು ಮಾಡಿ
ಸರ್, ಹಿಂದೆ ಇದೇ ತರ ಬಂದ ಮೇಲೆ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಆಗಿತ್ತು ಸರ್. 2-3 ಸರಿ ಇದೇ ಶಾಲೆಗಳಿಗೆ ಇದೇ ತರ ಆಗಿ.
ಎಲ್ಲ ಈಗ ವೆರಿಫೈ ಮಾಡೋಕ್ಕೆ ಚಾಲೂ ಮಾಡಿದ್ದಾರೆ, ವೆರಿಫೈ ಮಾಡ್ತಾರೆ.
ಸರ್, ಯಾದಗಿರಿ ಶಾಸಕರ ಮೇಲೆ ಒಂದು ಆರೋಪ ಬಂದಿದೆ ಸರ್. ಏನಂತಂದು ಹೇಳಿದ್ರೆ, DYSP ಅವ್ರನ್ನ ರಿಪೋರ್ಟ್ ಮಾಡ್ಕೊಳಕ್ ಬಿಡ್ತಾ ಇಲ್ಲ, ದುಡ್ಡು ಕೇಳ್ತಾ ಇದ್ದಾರೆ ಅನ್ನೋದು.
ಗೊತ್ತಿಲ್ಲ ನನಗೆ. ನಾನು ನಿನ್ನೆನೂ ಕೂಡ ಯಾರೋ ನನಗೆ ಪ್ರಶ್ನೆ ಮಾಡಿದರು. ನಾನು ಮಾಹಿತಿ ತೊಗೊಂಡು ಅದನ್ನು ವೆರಿಫೈ ಮಾಡ್ತೀನಿ. ನಮ್ಮ ADG L&O ಇದ್ದಾರೆ, ಅವರಿಗೆ ಮಾಹಿತಿ ಇರುತ್ತೆ. ಅಡ್ಮಿನಿಸ್ಟ್ರೇಟಿವ್ ADG ಇರ್ತಾರೆ, ಅವ್ರಿಗೆ ವೆರಿಫೈ ಮಾಡಿಸ್ತೀನಿ ಇವತ್ತು.
ಸರ್, ಈ ಭೈರತಿ ಬಸವರಾಜ್ ನೋಟಿಸ್ ಇಶ್ಯೂ ಆಗಿದೆ ಸರ್. ಈ ಪ್ರಕರಣದಲ್ಲಿ ಬಂಧಿಸಬೇಕಾದಂಥದ್ದಲ್ವಾ ಇದು ಕೊಲೆ ಪ್ರಕರಣದ ಆರೋಪ?
ಅಲ್ಲ, ಈಗ ಅವ್ರನ್ನ ನೋಟಿಸ್ ಕೊಟ್ಟಿದ್ದಾರಂತೆ. ನನಗೆ ಬಂದ ಮಾಹಿತಿ ಪ್ರಕಾರ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಅವರ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ. ಯಾಕೆಂದರೆ ಅವರು ಕನ್ಫ್ಯೂಷನ್ ಇದೆ. ಅವರು ಕಂಪ್ಲೇಂಟ್ ಕೊಟ್ಟವರು ಇಲ್ಲ ಅವ್ರನ್ನ ಹೆಸರು ಸೇರಿಸಲೇಬೇಕು ಅಂತ ಒತ್ತಾಯ ಮಾಡಿ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ ಮೇಲೆ ಅವರು ಅವ್ರ ಹೆಸರನ್ನು ಕೂಡ ಸೇರಿಸಿದ್ದಾರೆ. ಈಗ ಹೊಸದಾಗಿ ಅವರು ಇಲ್ಲ, ಅವರೇನು ಇನ್ವಾಲ್ವ್ ಆಗಿಲ್ಲ, ಅವ್ರ ಹೆಸರು ಸೇರಿಸ್ಬೇಡಿ ಅಂತ ಅವರೇ ಹೇಳಿದ್ದಾರೆ ಅಂತ ಕೇಳಿದೆ. ಹಾಗಾಗಿ ಅದಕ್ಕೆ ನಾವು ಏನೇ ಇರಲಿ ಅವರು ಒಂದು ಸಾರಿ ಕೊಟ್ಟ ಮೇಲೆ ಅವ್ರನ್ನ ಕರಿಬೇಕು ಅಂತೇಳಿ ಅವರು ಪ್ರೊಸೀಜರ್ ಪ್ರಕಾರ ಮಾಡ್ತಾ ಇದ್ದಾರೆ.
ಸರ್. ಇದು ನಿಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ದುರುದ್ದೇಶದಿಂದ, ಷಡ್ಯಂತ್ರದಿಂದ ಬಸವರಾಜ್ ಅವರಿಗೆ ಇಂತಹ ಪ್ರಕರಣದಲ್ಲಿ ಸಿಲುಕಿಸಲಾಗ್ತಿದೆ ಅಂತ ಸರ್.
ನೋಡಿ, BJPಯವರು ಇದೇನು ಹೊಸದೇನಲ್ಲ. ಯಾವುದಾದ್ರೂ ಇಂಥ ಘಟನೆಗಳಾದಾಗ ಸ್ವಾಭಾವಿಕವಾಗಿ ಕಾಂಗ್ರೆಸ್ನವ್ರನ್ನ ದೂಷಣೆ ಮಾಡ್ತಾರೆ. ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ಪೊಲೀಸ್ ಇಲಾಖೆ ಮಾಡುತ್ತೆ. ಕಾಂಗ್ರೆಸ್ ಆಗಲಿ BJP ಆಗಲಿ ಒಬ್ಬೊಬ್ಬರು ಇದ್ದಾಗ ಒಂದೊಂದು ಥರ ಮಾಡೋದಿಲ್ಲ ಅವರು. ಹಾಗಾಗಿ ಅವರು ಆ ಕೆಲಸ ಅವ್ರು ಮಾಡ್ತಾಯಿದ್ದಾರೆ.
ಭಾರತೀನಗರ ಮತ್ತೆ ಎಣ್ಣೂರು ಇನ್ಸ್ಪೆಕ್ಟರ್ ಇಬ್ಬರ ಪಾತ್ರ ಕೂಡ ಈ ಕೊಲೆಯಲ್ಲಿ ಇದೆ ಅನ್ನುವಂಥದ್ದು ಸರ್.
ಎಲ್ಲ ಇನ್ವೆಸ್ಟಿಗೇಷನಲ್ಲಿ ಬರುತ್ತಲ್ಲ ಅದೆಲ್ಲ.
ಆತ ಎಲ್ಲಿದ್ದ ಏನು ಅನ್ನುವಂಥ ಮಾಹಿತಿ ಅವರೇ ಕೊಟ್ಟಿದ್ದಾರೆ ಅಂತ.
ನಾವು ಯಾವುದನ್ನು ಕೂಡ ಸ್ಪೆಕ್ಯುಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಅವರು ಏನಾದರೂ ಅವರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಎಲ್ಲ ಇನ್ವೆಸ್ಟಿಗೇಷನಲ್ಲಿ ಬರುತ್ತೆ. ಅವ್ರು ಯಾರಾದರೂ ಇರಲಿ, ಅಧಿಕಾರಿಗಳಿರಲಿ ಅಥವಾ ಬೇರೆ ಯಾರೇ ಇರಲಿ.
ಯಾಕಂದ್ರೆ ಈಗ ಹತ್ಯೆ ಆಗಿರೋನು 3 ಸರಿ ಕಂಪ್ಲೇಂಟ್ ಕೊಟ್ಟರು ಕೂಡ FIR ಮಾಡಲಿಲ್ಲ, ವಿತ್ ಡಾಕ್ಯುಮೆಂಟ್ CCTV ಫುಟೇಜ್ ನಮ್ಮ ಆಫೀಸಲ್ಲಿ ಹತ್ರ ಓಡಾಡ್ತಿದ್ದಾರೆ ಅನ್ನೋ ಡಾಕ್ಯುಮೆಂಟ್ ಕೊಟ್ಟಾಗಲೂ FIR ಮಾಡದೆ ಇಂಟೆನ್ಷನಲ್ಲಿ ಇದು ಮಾಡಿದ್ದಾರೆ.
ಇನ್ವೆಸ್ಟಿಗೇಷನ್ನಲ್ಲಿ ಎಲ್ಲವೂ ಕೂಡ ಬರುತ್ತೆ. ಇನ್ವೆಸ್ಟಿಗೇಷನಲ್ಲಿ ಬಂದ ಮೇಲೇ ನಾವು ಕ್ರಮ ತಗೊಳ್ಳೋದು, ಅದನ್ನು ಸ್ಪೆಕ್ಯುಲೇಟ್ ಮಾಡೋದಕ್ಕಾಗೋದಿಲ್ಲ.
ಸರ್, ಇವತ್ತು ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಅಂತ ಮಾಡ್ರಿ, ಏನ್ ಸರ್ ಅದು ಕಾನ್ಸೆಪ್ಟ್?
ಇದು ಭಾಳ ಒಂದು ವಿನೂತನವಾದ ಕಾರ್ಯಕ್ರಮ. ಪ್ರತಿ ಮನೆಗೂ ಕೂಡ ಭೇಟಿ ಕೊಟ್ಟು ಅವರಿಗೆ ಯಾವುದಾದ್ರೂ ಸಮಸ್ಯೆ ಇದ್ದರೆ, ಪೊಲೀಸ್ನವರಷ್ಟೇ, ಪೊಲೀಸ್ನವರ ಜೊತೆ ಅಷ್ಟೇ ಸಮಸ್ಯೆ ಇದೆ ಅಂತಲ್ಲ, ಬೇರೆ ಏನಾದರೂ ಸಮಸ್ಯೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೇನಾದ್ರು ಇದ್ದರೆ ಅದನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಜೊತೆಗೆ ಅವರು ಯಾರ್ಯಾರು ಅವರ ಏರಿಯಾದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇದ್ದರೆ ಅವರ ಏರಿಯಾನಲ್ಲಿ ಯಾರ್ಯಾರು ವಾಸ ಮಾಡ್ತಾರೆ, ಆಮೇಲೆ ಯಾವ ಬೀದಿಯಲ್ಲಿ ಯಾರಿದ್ದಾರೆ, ಇಂಪಾರ್ಟೆಂಟ್ ಯಾರಿದ್ದಾರೆ, not important ಯಾರಿದ್ದಾರೆ, ಎಲ್ಲವೂ ಕೂಡ ಮಾಹಿತಿ ಸಿಕ್ಕತ್ತೆ. ಅದಕ್ಕಾಗಿ ಇದು ಒಂದು ನೀವು ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಒಂದು ವಿನೂತನವಾದ ಕಾರ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಉಪಯೋಗ ಖಂಡಿತವಾಗಿ ಜನಸಮುದಾಯಕ್ಕೆ ಆಗುತ್ತೆ ಅಂಥೇಳಿ ನಾವು ಭಾವಿಸಿದ್ದೇವೆ.
ಸರ್, ನಿನ್ನೆ ಕುನ್ನಾ ರಿಪೋರ್ಟ್ ತಗೊಂಡ್ಕೊಂಡ್ರಿ, RCB ಮೇಲೆ ಏನಾದರೂ ಪ್ರಕರಣ ಏನಾದ್ರು ದಾಖಲಾಗತ್ತಾ ಸರ್? ಯಾಕಂದ್ರೆ
ಇಲ್ಲ, ನಿನ್ನೆ ರಿಪೋರ್ಟನ್ನು ಅವರು ಕ್ಯಾಬಿನೆಟ್ ಮುಂದೆ ಇಟ್ಟಿದ್ದಾರೆ ಅಷ್ಟೇ. ನಿನ್ನೆ ಯಾವುದೇ ಚರ್ಚೆ ಕೂಡ ಆಗಲಿಲ್ಲ. ಚರ್ಚೆ ಮುಂದಿನ ಸಭೆಯಲ್ಲಿ, ಸಂಪುಟದ ಸಭೆಯಲ್ಲಿ ಆಗಬೇಕು ಅಂತೇಳಿ ಅವರು ಎಲ್ಲರಿಗೂ ಕೂಡ ವರದಿಯನ್ನು ಕಳಿಸ್ಕೊಡ್ತೀವಿ, ನೀವು ಅದನ್ನು ಓದ್ಕೊಂಡು ಬಂದು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ.
ಪೊಲೀಸರು ವೈಫಲ್ಯ ಕಾರಣ ಅನ್ನೋದನ್ನು ಮತ್ತೆ ಉಲ್ಲೇಖ ಮಾಡಿದ್ದಾರೆ ಸರ್ ಪುನಃ ವರದಿಯಲ್ಲಿ ಕೂಡ. ಅಂದ್ರೆ ನಿಗದಿತವಾಗಿ ನಾವು ಭದ್ರತೆ ನಿಯೋಜನೆ ಮಾಡಲೇ ಇಲ್ಲ, ರಿಪೋರ್ಟಲ್ಲಿ ಇದೆ ಸರ್.
ಅಲ್ಲ, ಅದು ರಿಪೋರ್ಟ್ ಓದೋಣ ಅಲ್ಲ, ರಿಪೋರ್ಟಲ್ಲಿ ನೀವು ಓದಿರ್ಬೋದು, ನಾವೆಲ್ಲ ಓದಬೇಕಲ್ಲ.
ಭದ್ರತಾ ವೈಫಲ್ಯ ಆಗಿದೆ ಅಂತಂದೇಳಿ.
ಅಲ್ಲಲ್ಲ, ಅದೆಲ್ಲ ನೀವೆಲ್ಲ ಓದ್ಬಿಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿನ್ನೂ ಓದಿಲ್ಲ, ಓದಬೇಕು. ನಿನ್ನೆ ತಾನೇ ಕೊಟ್ಟಿದ್ದಾರೆ ನಮ್ಗಳ ಕೈಗೆ.
ಅದಕ್ಕೆ ಸಸ್ಪೆಂಡ್ ಆಗಿದೆ.
ಓದಿ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಏನು ನಿರ್ಧಾರ ತಗೋಬೇಕು ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಅಂದ್ರೆ ಮುಂಬಡ್ತಿ ನೀಡುವಂತ ವಿಚಾರಕ್ಕೆ ಸಂಬಂಧಪಟ್ಟಾಗೆ SC ST ನೌಕರರಿಗೆ ಬೇಕು ಅಂತಲೇ ವಂಚನೆ ಮಾಡ್ತಾ ಇದ್ದಾರೆ, ನಿಯಮ ಇದ್ರೂ ಕೂಡ ಅದನ್ನು ಮೀರಿ ಅವಕಾಶಗಳು ವಂಚನೆ ಆಗ್ತಾ ಇದೆ ಅಂತ ಖರ್ಗೆ ಅವರು ಪತ್ರ ಬರೆಯೋ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇಲ್ಲ, ಈಗ ನೋಡಿ, ಈ ಪ್ರಮೋಷನ್ಸ್ ಮೇಲೆ ಪ್ರಮೋಷನ್ಸ್ದು ನಿಂತಿರೋದೇನಕ್ಕೆ ಅಂದರೆ ಒಳ ಮೀಸಲಾತಿ ಸಂಪೂರ್ಣ ಆಗಬೇಕು ಅಂತೇಳಿ ರೆಕ್ರೂಟ್ಮೆಂಟನ್ನು ಕೂಡ ನಿಲ್ಲಿಸಿದ್ದಾರೆ. ಅದೇ ಪ್ರಕಾರ ಪ್ರಮೋಷನ್ಸನ್ನು ನಿಲ್ಲಿಸಿದ್ದಾರೆ. ಒಂದು ಬಾರಿ ಆ ಒಳ ಮೀಸಲಾತಿ ವಿಚಾರ ಸಂಪೂರ್ಣವಾಗಿ ತೀರ್ಮಾನ ಆದರೆ, ಸರ್ಕಾರ ಅದಕ್ಕೆ ಒಂದು ತೀರ್ಮಾನಕ್ಕೆ ಬಂದರೆ, ಅದಾದಮೇಲೆ ರೆಕ್ರೂಟ್ಮೆಂಟು ಜೊತೆಗೆ ಪ್ರಮೋಷನ್ಸ್ನಲ್ಲಿ ರಿಸರ್ವೇಷನ್ಸು ಇದೆಲ್ಲ ಮೊದಲಿನಂತೆ ಆಗುತ್ತೆ. Thank you.
Okay.
Sir, English, English, English sir, bomb threat.
ಏ, ಟೈಮ್ ಆಯ್ತು.
ಒಂದೇ ಒಂದು ಪ್ರಶ್ನೆ ಸರ್, ಬಾಂಬ್ ಥ್ರೆಟ್ ಇದು.